ಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು Yallalingeshwara ಮಹಾಪ್ರಭುಗಳವರ ದಿವ್ಯಾಲ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದನ್ನು ಭಾಳ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ, ಈಗಿನ ಸಮಯದೊಳಗೆ ಮನಸ್ಸು ತೃಪ್ತಿ ಇಲ್ಲ, ನ ಶಾಂತಿ ಇಲ್ಲ. ನಮ್ಮ ಮನಸ್ಸಿಗೆ ಏಕಾಗ್ರತೆ ಬೆಳಿಬೇಕಂದ್ರೆ ನಾವು ಏನು ಮಾಡಬೇಕು? ನಮ್ಮ ಮನಸ್ಸಿಗೆ ನಾವು ಏಕಾಗ್ರತೆ ಮಾಡ್ಬೇಕು, ಹೆಂಗೆ ಮಾಡ್ಬೇಕು? ಏಕಾಗ್ರತೆ ಆಯ್ತಂದ್ರೆ ಜೀವನದೊಳಗೆ ಹರ್ ತೀರ ಸಮಸ್ಯೆ ಬರ್ತದೆ. ಮನಸ್ಸು ಏಕಾಗ್ರತೆ ನಾವು ಹ್ಯಾಂಗೆ ಮಾಡೋಣ? ಮನಸ್ಸು ಜೀವನದೊಳಗೆ ಈ ಭವದೊಳಗೆ ಇದ್ದಂಥ ಆ ಪರಂಪಿತ ಪರಮಾತ್ಮ ಈ ಭವದೊಳಗೆ ಇದ್ದಂಥ ವಸ್ತು ನಮ್ಗೆ ಅರ್ಪಣೆ ಮಾಡಿ ಕಳಿಸ್ಯಾರ. ಜಗದಾಗಿದ್ದಂಥ ವಸ್ತು ನಮ್ಮ ನಮ್ಮ ಅರ್ಪಣೆ ಅದ. ಈ ಭವದೊಳಗೆ ಈ ಮಾನವ ರಾಜ ಇದ್ದಪ್ಲೆ, ಎಲ್ಲ ಒಂದು ಪ್ರಧಾನ ಇದ್ದಪ್ಲೆ, ಅಷ್ಟು ಪವರ್ ಅದ್ರೊಳಗೆ. ಬಟ್ ನಮ್ಮ ನಾವು ಕಂಟ್ರೋಲ್ ಇದಕ್ಕೆ ನಾವು ಯಾವಾಗ ನಾವು ನಮ್ಮ ಶರೀರೊಳಗೆ ಮ ನಮ್ಮ ಶರೀರೊಳಗೆ ಇಂಥ ತತ್ವ ಇಂಥ ವಸ್ತು ಅಂತ ಕೇಳಿದ್ರೆ ಲೆಕ್ಕ ಇಲ್ಲ. ನಾವು ಇದಕ್ಕೆ ಮಂಥನ ಮಾಡಿ ಇಟ್ಕೊಂಡ್ರೆ ಭಾಳ ಮಧುರ ಮಾತಾಡ್ತದ, ಮಂಥನ ಮಾಡಿ ಇಟ್ಕೊಂಡ್ರೆ ಭಾಳ ಸಮಸ್ಯೆ ಅದ. ಮನಸ್ಸು ಅಂತ ಕಂಟ್ರೋಲ್ ಇಲ್ಲ ನಮ್ಮ ಜೀವನ, ನಮ್ಮ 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 ಜೀವನದಾಗ ಏನು ನಮಗೆ ಪ್ರಾಪ್ತಿ ಆಗಲ್ಲ, ನಮ್ಮ ಜೀವನದಾಗ ಒಂದಕ್ಕೊಂದು ದಿಕ್ಕತ್ತಲ್ಲ. ಮನಸ್ಸೊಂದು ಕಂಟ್ರೋಲ್ ಐತಂದ್ರೆ ಜೀವನದಾಗ ಭಾಳ ಕುಚ್ ಪ್ರಾಪ್ತಿ ಆಯ್ತದ. ಹಾಂ, ಮನಸ್ಸು ಕಂಟ್ರೋಲ್ ಆಗ್ಲಾಕ ಯಾವನಿಂದ ಆಗಿಲ್ಲ, ಅದಕ್ಕೊಂದು ದಿಶಾ ದಿಶಾ ಒಂದು ದಶಾ ದಿಶಾ ಕೊಡ್ಬೇಕು. ಅದು ಹಿಂಗದ ಖರ್ಕಾಸಿದ್ದಪ್ಲೆ ಅದ, ಹೋಗೋಪರನು ಕೊಯ್ತದ, ಬರಪರನು ಕೊಯ್ತದ, ಹಂಗದ. ನಾವು ಏಕಾಗ್ರತೆ ಆಗ್ಲಾಕ ನಾವು ಚಕ್ರ ನಾವು ಹೆಂಗದ ಅಂತ ಕೇಳಿದ್ರೆ ಸ್ವಲ್ಪ ಇನ್ನ ಇಂಥದ್ದು ಬರ್ತೇ. ಈ ಭವದೊಳಗೆ ನಾವು ಹೆಂಗೆ ಸಿಗ್ಬಿದ್ದೆ ಅಂತ ಕೇಳಿದ್ರೆ ಅಭಿಮನ್ಯು ಹೆಂಗೆ ಸಿಗ್ಬಿದ್ದೆ ಹಂಗೆ ಸಿಗ್ಬಿದ್ದೆ ನಾವು. ಯಾರಿಗೆ ಹೋಗೋದೇ ಖುನಲ್ಲ, ಯಾರಿಗೆ ಬರೋದೇ ಖುನ ಇಲ್ಲ, ಯಾರಿಗೆ ಬರೋದು ಖುನಲ್ಲ, ಯಾರಿಗೆ ಹೋಗೋದೇ ಖುನ ಇಲ್ಲ, ಅವ್ರು ಟೋಟಲ್ ಅದು ಖುನನೇ ಇಲ್ಲ. ಚಕ್ರದೊಳಗೆ ಸಿಗ್ಬಿದ್ದೆ ನಾವು ಜೀವನದೊಳಗೆ. ಏನು ಮಾಡ್ಬೇಕು ಗೊತ್ತಿಲ್ಲ, ಏನು ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ. ನಾವು ನಿದ್ದೆಗಣ ಹೆಂಗಿದ್ದೇವೆ ಹಂಗಿದ್ದೇವಲ್ಲ ನಾವು. ಇದು ನಿದ್ದೆಗಣ ಹೆಂಗಿದ್ದೇವೆ ಹಂಗಿದ್ದೇವೆ, ಏನು ಮಾಡ್ಬೇಕು ಗೊತ್ತಿಲ್ಲ, ಏನು ಮಾಡ್ಬೇಕು ಗೊತ್ತಿಲ್ಲ. ನಾವು ಜೀವನದಾಗ ಏನು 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 ಇಚ್ಛೆದ ನಾವು ಏನು ಮಾಡಕ್ಕೆ ಬಂದೀವಿ ಇದು ನಮ್ಗೆ ಗೊತ್ತಿಲ್ಲ. ಆದ್ರೆ ಫಸ್ಟ್ ಪಾಯಿಂಟ್, ನಮಗೆ ಸಂಘ ಚಲೋ, ಸ್ವಭಾವ ಚಂದ ಇರ್ತದೆ. ಜೈಸಾ ಅನ್ನ ವೈಸಾ ಮನ್ನು, ಅನ್ನ ಚಂದ ಇತ್ತಂದ್ರೆ ನಮ್ಮ ಮನಸ್ಸು ಚಂದ ಇರ್ತದೆ. ನಮ್ಮ ಸಂಘ ನೆರೆವರಿ ಚಂದ ಇತ್ತು, ನಮ್ಮ ಜೀವನದಾಗ ಆನಂದ, ಕಿಮ್ಮತ್, ಕೀರ್ತಿ ಪ್ರಾಪ್ತಿ ಆಯ್ತದ. ಮತ್ತೊಮ್ಮೆ ಹೇಳ್ಬೇಕಾದ್ರೆ ಕಿಮ್ಮತ್, ಕೀರ್ತಿ, ಮಾನ, ಸಮ್ಮಾನ, ಬೆಲೆ ಇವೆಲ್ಲ ನಮ್ಗೆ ಇಲ್ಲೇ ಬಿಟ್ಟು ಹೋಗೋದ ಹೊರತು ಸಂಕಟ ಬರೋದೇನಿಲ್ಲ. ಸಂಕಟ ಬರೋದು ಪರಮಾತ್ಮನ, ಪರಮಾತ್ಮ ಬಿಟ್ಟು ಮತ್ತೆ ಏನಿಲ್ಲ. ಪರಮಾತ್ಮ ಒಬ್ಬನೇ, ಅವನಿಗೆ ಬಿಟ್ಟು ಮತ್ತೆ ಏನು ಸಂಕಟ ಬರೋದಿಲ್ಲ. ಪರಮಾತ್ಮ ಬಿಟ್ಟು ಸಂಕಟ ಬರೋದು ಏನಿಲ್ಲ. ಪರಮಾತ್ಮ ಅವನ ನಾಮ, ಅವನ್ ಅವನ್ ಅವನಿಗೆ ಬಿಟ್ಟು ಜೀವನ ಏನಿಲ್ಲ. ಆದ್ರೆ ನಾವು ಮನ್ಸನ್ನು ಕಂಟ್ರೋಲ್ ಮಾಡಿದ ಜೀವನದಾಗ ಎಲ್ಲ ಪ್ರಾಪ್ತಿ ಮಾಡ್ಕೊಂಡ್ವಿ. ಮನ್ಸು ಕಂಟ್ರೋಲ್ ಮಾಡ್ಕೊಂಡು ಜೀವನದಾಗ ಏನಿಲ್ಲ. ಅನ್ನ ಸುದ್ದು, ನೀರು ಸುದ್ದು, ಸಂಘ ಸುದ್ದು, ನಾವು ಸ್ವಭಾವ ಸುದ್ದು, ಇವೆಲ್ಲ ಸುದ್ದ ಸುದ್ದ ನಾವು ಆಟೋಮೆಟಿಕ್ ಸುದ್ದ ಐತೀವಿ. ಹೆಂಗೆ ಒಂದು ಕಲ್ಲಿನ ಮೂರ್ತಿ ಶಿಲ್ಪಕಾರ ಒಂದು ಛನ್ನಿ ಹತ್ರ ತೊಗೊಂಡು ಹ್ಯಾಂಗೆ ಹೊಡಿತಾ ಇರ್ತಾನೋ, ಹೊಡಿತಾ ಇರ್ತಾನೋ, ಹೊಡಿತಾ ಇರ್ತಾನೋ, ಹೊಡಿತಾ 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 ಹೋಗಿ ಅದು ಒಂದು ಪೈಕಿ ಅದಕ್ಕೆ ಮೂರ್ತಿ ಆಗಿರ್ತದೆ. ಎಂಥದ್ದು ಕಲೀಲಿ, ಏಟ್ ಭೀ ಕಚರ ಕಲೀಲಿ, ಏಟ್ ಭೀ ಹೆಂಗೆ ಬೀರಿ, ಶಿಲ್ಪಕ ಕೈದಾಗ ಹೋಯ್ತಂದ್ರೆ ಅದಕ್ಕೆ ಮೂರ್ತಿ ಮಾಡ್ದಂದ್ರೆ ಅದಕ್ಕೆ ಎಲ್ಲೊಂದು ಗುಡ ಇಸ್ತನ ಆಗ್ತದೆ. ಪ್ರಾಣ ಪ್ರತಿಷ್ಠಾಪನೆ ಆಯ್ತಂದ್ರೆ ಅಲ್ಲಿ ಅಭಿಷೇಕ ಆಯ್ತದ. ಅದಕ್ಕೆ ನಾವೆಲ್ಲ ನೀವೆಲ್ಲ ಕಾಲು ಬಿದ್ದು ಕೈ ಜೋಡಿಸ್ತೀವಿ. ಕಲ್ಲೇ ಅದ ಅದು, ಬಟ್ ಇಸ್ತಾನ್ ಚೇಂಜ್ ಆಗ್ಯದ, ಪರೀಕ್ಷೆ ಕೊಟ್ಟದ, ತಾಳ್ಯದ, ಇಷ್ಟ ಚೇಂಜ್ ಆಗ್ಯದ. ತಾಳ್ತಿಲ್ಲ ಅಂದ್ರೆ ನಾವು ಯಾರೂ ಇಲ್ಲ. ನೆನ್ಪಿಟ್ಕೊಂಡಿದ್ದು ತಾಳೆ ಕಲ್ ತಾಳಿದಂತ ಇವತ್ತು ಮೂರ್ತಿ ಆಗ್ಯದ. ಇವತ್ತಿನ ಇವತ್ತಿನ ಸಮಾಜದೊಳಗೆ ಸನಾತನದೊಳಗೆ ಏನು ಕಮ್ಮಿ ಇಲ್ಲ, ಅದರ ತಾಳ್ಮೆ ಶಕ್ತಿ ಇಲ್ಲ ಇವತ್ತು. ಹರ್ ವ್ಯಕ್ತಿ ಸರಿ ಕುಡಿಯೋದು, ಹರ್ ವ್ಯಕ್ತಿ ಸರಿ ಕುಡಿಯೋದು, ತಿಳಿದು ಕೊಡುವಂಥ ವ್ಯಕ್ತಿ ಯಾವೇ ಇಲ್ಲ. ಒಬ್ಬರು ನೋಡೊಬ್ಬರು ಕುಡಿಯೋ ವ್ಯಕ್ತಿ ಭಾಳ ಅವ. ಸ್ವಲ್ಪ ನಮ್ಮ ಜೀವನದೊಳಗೆ ಪಥ್ಯ ಇರಲಿಲ್ಲ. ನಮ್ಮ ಜೀವನದಾಗ ಪಥ್ಯನಿಲ್ಲ, ಸತ್ಯ ಬರ್ತತ್ತು. ನಾವು ಜೀವನದಾಗ ಏನು ಕಾರ್ಯ ಮಾಡ್ಬೇಕಂತೇವಿ? ಇವತ್ತು ಲಾಖೋ ಲಾಖ ಕರೋಡೋ ಕರೋಡ್ದಾಗ ನೌಕರಿ ಮಾಡತ್ತೀವಿ. ಅದೇ ಹಜಾರ, ದಸ್ ಹಜಾರ್, ಪಂದ್ರ ಹಜಾರ್, ಬೀಸ್ ಹಜಾರ್, ಪಚ್ಚೀಸ್ ಹಜಾರ್ ಬೇಕಂದ್ರೆ ಮಾಲಕ ಸೋಂಚೆ ಮಾಡಿಲ್ಲ. ಪಥ್ಯನಿಲ್ಲ ನಮ್ಮ ಜೀವನ. ನಾವು ಏನು ಮಾಡ್ಬೇಕು? ಅದು ಒಳಗೆ ಸತ್ಯ ವಸ್ತು ಪ್ರಾಪ್ತಿ ಆಗೊಂಡದು. ಹೊತ್ತು ಮುಣುಗ್ತು, ಮಾತು ಮುಗಿತು, ಒಂದು ಬಾಟ್ಲು ಕೊಡ್ರಿ, ಬೀಡಿ ಬಿಗ್ರಿ, ತಂಬಾಕು ತಿನ್ರಿ, ಗಾಂಜಾ ಬಿಗ್ರಿ, ಪಥ್ಯ ಪಥ್ಯ ಬೇಕು ಜೀವನಕ್ಕೆ. ಕುಚ್ ಪಾನೆ ಕೆ ಲಿಯೆ ಕುಚ್ ಖೋನಾ. ಜೀವನದೊಳಗೆ ಒಂದು ಸ್ಥಾನ ಪ್ರಾಪ್ತಿ ಮಾಡ್ಬೇಕಾದ್ರೆ ಕುಚ್ ನಮ್ಮ ತಪಸ್ ನಮ್ಮ ತಪ್ಪಬೇಕಾಗ್ತದೆ ನಮ್ಮ ಜೀವನದೊಳಗೆ. ಥೋಡ ನಮ್ಮ ನಾವು ಜರ ಭಾಳ ಶೋಧನೆ ಮಾಡ್ಬೇಕಾಗ್ಯದ.
ನಮ್ಗೆ ಒಂದು ಬಿ ಪತ್ತೆನೇ ಇಲ್ಲ ಅನ್ನೋ ಜೀವನ ನಾವು ಏನು ಮಾಡ್ಕೊಂಡಿದ್ದೇವೆ? ನಾ ಬೀಡಿ ಬಿಟ್ಟಿಲ್ಲ, ನಾ ತಂಬಾಕು ಬಿಟ್ಟಿಲ್ಲ, ನಾ ಚಾಯ್ ಬಿಟ್ಟಿಲ್ಲ, ನಾ ಪಕೋಡಿ ಬಿಟ್ಟಿಲ್ಲ, ನಿಂದೆ ಬಿಟ್ಟಿಲ್ಲ, ನಾ ಯಾನ್ ಬಿಟ್ಟಿಲ್ಲ ಜೀವನದೊಳಗೆ. ಮತ್ತೆಲ್ಲ ಕೇಳ್ತೀವಿ, ಎಲ್ಲ ಬೇಕೆಲ್ಲ ಬೇಕು, ಎಲ್ಲ ಹೆಂಗೆ ಸಿಗ್ತವೆ? ಸಿಗ ಪರಮಾತ್ಮ ಕೊಟ್ಟ, ಹೆಂಡತಿ ಕೊಟ್ಟ, ಮಕ್ಕಳು ಕೊಟ್ಟ, ಬೂಟ ಕೊಟ್ಟ, ಚಪ್ಪಲಿ ಕೊಟ್ಟ, ತಲೆ ಕೂದಲು ಕಡ್ದಾಗದ, ತೇರು ಕುಡ್ದು ಕೂದಲು ತರ್ಸ್ದ ಮತ್ತು ಕೂದಲು ಕಡ್ದಾಗದ, ಬಿಚ್ಚೆ ಬೆಳೆಸ ಬಿಚ್ಚೆ ಬಿಡ, ಇವೆಲ್ಲ ನಡೀತಾ ಇರ್ತವೆ. ಇವೆಲ್ಲ ನಮ್ಮ ಶಿಕ್ಷೆ ನಮಗೆ ಆವಾಗ ಕಂಪಲ್ಸರಿ ಉಳಿಲಿದು. ಮನಸ್ಸು ನಿರ್ಧಾರ ಹೆಂಗೈತದ, ಮನಸ್ಸು ಶಾಂತಿ ಹೆಂಗೈತದ ಅಂತ ಕೇಳಿದ್ರೆ, ಗರ್ಮಿ ಭಾಳ ಅದ, ಕುತ್ಕೊತದ. ರೋಜ್ ಗಂಟನು ನಾವು ಎಲ್ಲೇ ಕೊಡಲಿ, ಇದು ಕಪಾಲಭಾತಿ ಇಲ್ಲ, ಯಾರಂತ ಅಲ್ಲಿನೋ ಇಲ್ಲೋ ಇದು ಭೀ ಇಲ್ಲ, ಇದು ಸಾಧನ ಬಗ್ಗೆ ಮಾತು. ಇದು ಯಾರೂ ಮಾಡ್ಬೋದು. ಶ್ವಾಸ ದಬಾಸ್ ತಗೋರಿ, ಬಿಡ್ರಿ, ದಬಾಸ್ ತಗೋರಿ, ಬಿಡ್ರಿ, ತಗೋ ಮೂರು ನಾಲ್ಕು ಪೈಕಿ ಮಾಡಿರಿ. ಮಾಡಿ ಒಂದು ಶ್ವಾಸ ಒಳಗೆ ತಗೋರಿ, ಹೊಕ್ಕುತನ ಹಿಡ್ಕೋರಿ, ಹೊಕ್ಕಳಿಗೆ ಅಂತ ಕೊಡ್ರಿ. ಆನಂತರ ದಮ್ ಹೊಡ್ತಾ ಮತ್ತೆ ಹೊರಗೆ ಬಿಡಬೇಡ್ರಿ, ಮತ್ತೆ ಒಳಗೆ ತಗೋರಿ. ಈ ರೀತಿನ ನಿಂದ್ರಿ, ಕುಂಭಕ್ ಮಾಡಿರಿ. ನಿಂತ ಮೇಲೆ ಇನ್ನೂ ದಮ್ ಹೊಡೆದು ಬಳಿಕಂದ್ರೆ ಇನ್ನೂ ಭೀ ಬಿಡಬೇಡ್ರಿ, ಇನ್ನೂ ಭೀ ಒಳಗೆ ತಗೋರಿ. ಮಸ್ತಕ್ ಪೂರ ಮೈಯೊಳಗೆ ಕತ್ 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 ಮಾಡಬೇಕು. ಬಾಯಿಂದ ಬಿಡ್ಲಕ್ಕೆ ಹೋಗ್ಬೇಡ್ರಿ, ಮೂಗಿಂದ ಹಲೀಕಿ ಬಿಡ್ರಿ. ಶ್ವಾಸ ತಗೊಂಬೋದು ಮಣಿಪುರ ಚಕ್ರ ನಮ್ಮ ಧ್ಯಾನ ಕೊಡ್ರಿ ಥೋಡೆ ಸ್ವಲ್ಪ. ಆನಂತರ ಸ್ವಲ್ಪ ಇನ್ನೊಬ್ಬರಿಗೆ ಶ್ವಾಸ ತಗೋರಿ, ಅನ್ನ ಚಕ್ರ ಮೇಲೆ ಸಾಥ ಕೊಡ್ರಿ. ಆನಂತರ ಇನ್ನೊಬ್ಬಕ್ಕೆ ದಮ್ ಮತ್ತೆ ತಗೋರಿ, ಆಜ್ಞಾ ಚಕ್ರ ಕೊಡ್ರಿ. ಆಜ್ಞಾ ಚಕ್ರ ಮೇಲೆ ಯಾಕಂತ ಕೇಳಿದ್ರೆ, ಆಜ್ಞಾ ಚಕ್ರ ಅಂತ ಯಾಕೆ ಬಂತ ಹೆಸರು ಅಂತ ಕೇಳಿದ್ರೆ, ನಾವು ನೀವೆಲ್ಲ ಯಾವಾಗ ಆಜ್ಞಾ ಚಕ್ರ ನಾವು ಅದಕ್ಕೆ ನಾವು ಹೊಲಿಸ್ಕೋತೀವೋ, ಅದಕ್ಕೆ ನಾವು ಮನಸ್ಸಿಗೆ ಧ್ಯಾನ ಕೊಡ್ತೀವಿ, ಅಲ್ಲಿ ಅದು ಜಾಗೃತ ಆಯಿತು ಅಂದ್ರೆ ಮನಸ್ಸು ಹೇಳಿ ಮಾತು ಕೇಳ್ತದೆ. ಆಜ್ಞಾ ಪಾಲನಲ್ಲ ಅದು ಆಜ್ಞಾಚಕ್ರ ಅಂದ್ರೆ ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸು ಕಂಟ್ರೋಲ್ ಬರ್ತದೆ, ಶಾಂತ ಐತೆ ಮನುಷ್ಯ. ಭಾಳಷ್ಟು ಚಮತ್ಕಾರ ಐತವ ಅದು. ಭಾಳ ಮಂದಿ ಭಾಳ ಹೆಸರು ಉಳಿದೇವ ಅದಕ್ಕೆ. ಗಂಗಾ ಯಮುನ ಸರಸ್ವತಿ, ಮೂರು ಕಣ್ಣಿನ ಮುಖನ, ಬರೀ ಬರೀ ಭಾಳ ಹೆಸರು ಇಲ್ಲಿ ಯಾರ್ಯಾರನೇ ಕೊಳ್ಳೋದು. ಅದು ನಮ್ಮ ಜೀವನದಾಗ ಅಗ್ಗಚಕ್ರ ಒಂದು ಚಲೋ ಐತೆ, ನಮ್ಮ ಜೀವನದಾಗ ಭಾಳ ಚಂದ. ಇದು ಮೂರು ಪೈಕಿ ಇಷ್ಟ. ಆನಂತರ ಈ ಕೈಯೆಲ್ಲ ನೋಡ್ರಿ, ಇದು ಭಸ್ತ್ರಿಕ ಪ್ರಾಣ ಮಾಡ್ತಾರಲ್ಲ ಯೋಗದೊಳಗೆ, ಈ ಕಣ್ಣಿನ ಮ್ಯಾಗ ಇಟ್ಬಿಟ್ಟು ಕೈ ಕಣ್ಣಿನ ಕೆಳಗೆ ಹಿಂಗೆ ಎಪ್ಪ ಮ್ಯಾಟ್ ಇಕ್ರಿ, ಬಾಕಿ ಬಟ್ಟಿ ಬಿಡತ್ತಲ್ಲಿ ಸಣ್ಣ ಬಿಟ್ಟು ಕೂದಲಾಗಲಿ ಇವೆರಡು ಬೊಟ್ಟು ಹೆಬ್ಬೊಟ್ಟು ಕಿವಿ ಹಚ್ಚಿರಿ, ದಬಾಸ್ರಿ, ದಬಾಸ್ ತಗೋರಿ, ಒಳಗಿರಲಿ, ಹಲೀಕಿ ದಮ್ ಬರ್ತಾನೆ ಇರಲಿ, ಆನಂತರ ಬಿಡ್ರಿ.
ಧ್ಯಾನ ತಂದು ನಮ್ಮ ಆಜ್ಞಾಚಕ್ರ ಧ್ಯಾನ ಕೊಡ್ರಿ. ಈಗ ಒಂದು ಹತ್ತು ಪರಪರಕ್ಕೆ ಮಾಡಿರಿ. ಹಿಂಗೆ ಹತ್ತು ಬಾರ ಪರಕ್ಕೆ ಮಾಡಿದ್ಮೇಲೆ ಶ್ವಾಸಕ್ಕೆ ಒಯ್ದು ಆರಾಮ್ಸರಿ ಆರಾಮ್ಸರಿ ಕುಕ್ಕ ಒಳಗೆ ಕುಂಭಕ್ಕೆ ಮಾಡಿರಿ. ಕುಂಭಕ್ಕೆ ಮಾಡಿ ಜರ ಅಲ್ಲಿ ನಾವು ಆಸನ ಮಾಡ್ಬೋದು. ಇಲ್ಲಿ ನಿಮ್ಗೆ ಹೇಳಕ್ಕೆ ಕುಂತಿದೆ. ಕೈ ತೆಗ್ರಿ, ಧ್ಯಾನದಲ್ಲಿರಲಿ, ಕಣ್ಣು ಮುಚ್ಚಿರಲಿ, ಅಗ್ಗಚಕ್ರ ಮೇಲೆ ಧ್ಯಾನ ಇರಲಿ. ಶ್ವಾಸ ಒಯ್ಬೇಕು, ಒಳಂದಿಸ್ಬೇಕು. ಏಟ್ ಬರ್ತಿರ್ತೋ ಅಷ್ಟು ಚಂದ ಕಣ್ಣು ಮುಚ್ಚಿರಲಿ. ಸ್ವಲ್ಪ ಒಂದು ತಿಂಗಳು ಮಾಡಿ ನೋಡ್ರಿ, ಒಂದು ಭಾಳ ಫೈದೆ ಅದ, ನಮಗೆ ಭಾಳ ಚಂದ ಅದ, ಭಾಳ ಮಹತ್ವ ಅದ. ಮನಸ್ಸು ಕಂಟ್ರೋಲ್ ಬರ್ತದೆ, ನಾವು ಹೆಂಗೆ ಮಾಡ್ಬೇಕು ಹಂಗಾಯ್ತದ. ಮನಸ್ಸು ಕಂಟ್ರೋಲ್ ಜೀವನದೊಳಗೆ ನಾವೆಲ್ಲ ಮನುಷ್ಯತ್ವ ಪ್ರಾಪ್ತಿ ಆಯ್ತದ. ಮನುಷ್ಯತ್ವ ಜೀವನದೊಳಗೆ ಒಂದು ಎಲ್ಲಿ ಜ್ಞಾನ ಅಲ್ಲೇ ವಿಜ್ಞಾನ ಅದ. ಎಲ್ಲಿ ಜ್ಞಾನ ಬಂತು ಅಲ್ಲಿ ವಿಜ್ಞಾನ ಬಂತು. ಜ್ಞಾನ ವಿಜ್ಞಾನ ಒಂದೇ, ಎರಡು ಬೇರೆ ಇಲ್ಲ. ಎಲ್ಲ ಜ್ಞಾನದ ಅವರೇ ವಿಜ್ಞಾನ ಅಂತ ಹೇಳ್ತಾನೆ. ನಾವು ಇವತ್ತು ನಾವು ಅಲ್ಲಿ ಬುದ್ಧಿದ ನಾವು ವಿಜ್ಞಾನ ಬೇರೆ ಜ್ಞಾನ ಬೇರೆ ಅಂತೀವಿ. ಜ್ಞಾನ ವಿಜ್ಞಾನ ಬೇರೆ ಇಲ್ಲ, ಜ್ಞಾನ ವಿಜ್ಞಾನ ಒಂದೇ, ಏನು ಫರಕ್ ಇಲ್ಲ. ಯಾವ ಜ್ಞಾನದ ಅವನೇ ವಿಜ್ಞಾನ, ಯಾವ ವಿಜ್ಞಾನದ ಅವನೇ ಜ್ಞಾನ. ಜ್ಞಾನ ಇದ್ದಂಥ ವ್ಯಕ್ತಿನೇ ವಿಜ್ಞಾನ ಅಂತ ಹೇಳ್ತಾನೆ. ನಮ್ಮ ಉಚ್ಛ ಆಟ ಉತ್ಸಾಹ ಇಚ್ಛ ಅದ ನಮಗೆ. ಪರಮಾತ್ಮ ನಮ್ಗೆ ಆಟ ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ಆ ಶಕ್ತಿ ಅದ. ಬರೀ ಇವತ್ತಿನ ಮೈಫಿಲ್ದ ನಮ್ಮ ಮಕ್ಕಳಿಗೆ ಭಾಳ ಓಡಿಸುತ್ತೇವೆ. ರೊಕ್ಕ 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 ಬೇಕು ಎಲ್ಲರಿಗೆ. ಬೇ ಬ್ಯಾ ರೊಕ್ಕ ಇಲ್ಲದ ವ್ಯಕ್ತಿ ಯಾವ ಇಲ್ಲ ಬೇಕು ಬೆಳಿಕಂದ್ರೆ ಮನುಷ್ಯತ್ವ ಪಲ್ಲೆ ಗೊತ್ತು ಮಾಡಿರಿ, ಮಾನಸತ್ವ ಮಾನವತಾ ಪಲ್ಲೆ ಫಸ್ಟ್ ಗೊತ್ತು ಮಾಡಿರಿ. ಆ ನಂತರ ಜೀವನ ನಾವು ಪೈ ಕಾರ್ಯ ಮಾಡಿರಿ. ಯಾವಾಗ ಮನುಷ್ಯ ಮನುಷ್ಯತ್ವ ನಮ್ಗೆ ಗೊತ್ತಿಲ್ಲೋ ಜೀವನ ನಾವು ಅದು ಗೊತ್ತಿ ಪ್ರಾಪ್ತಿ ಮಾಡ್ತೇವೆ. ನಾವು ಭಾಳ ಸಂಪತ್ತು ಕಮಾಸ್ಕಿರ್ಬೇಕು, ಭಾಳ ಚಂದ ಇರ್ಬೇಕು ಬೆಳಿಕಂದ್ರೆ ನಮ್ಮ ಸಂಘ ಚಲೋ ಇಲ್ಲ ಅಂದ್ರೆ ನಾಳೆ ನಾವು ಕಳ್ಕೊತೀವಿ. ಸಂಪತ್ತು ಮಕ್ಕಳಿಗೆ ಕಮಾಸ್ ಕೊಡ್ಬೇಡ್ರಿ, ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ಸಂಸ್ಕಾರ ಜೀವನದಾಗ ಭಾಳ ಬೆಳಿತಾನೆ, ಸಂಪತ್ತಿನ ಜೀವನದಾಗ ಹಾಳಾಯ್ತಾನ. ನಾವೆಲ್ಲ ಉಪಸಿದ್ಧ ವನಸಿದ್ಧ ಕಮಾಸ್ ಮಕ್ಕಳಿಗೆ ಸಂಕಟ ಬಂದನಾಗ ಭಾಳ ಸಂಕಟ ಬಂದ ಮಗನಿಗೆ ನಾವು ಭಾಳ ಕಷ್ಟ ಪಡಿಸಿದ ಮುಂದೆ ಮಕ್ಕಳಿಗೆ ಬರಬಾರ್ದು ಅಂತೇವಲ್ಲ, ಭಾಳ ತಪ್ಪು ಅಂತೇವಿ. ಸಂಕಟ ಬರ್ಲಾಕ ನಮ್ಗೆ ಅದು ಎಚ್ಚರಿಕೆ ಎಲ್ಲ ಬರ್ತದೆ, ಅನುಭವ ಮಾಡಕ್ಕೆ ಬರ್ತದೆ. ಸಂಕಟಕ್ಕೆ ನಾವು ಭಾಳ ಬೈತೀವಿ. ಸಂಕಟ ಬರ್ಬೇಕು ನಮ್ಮೆಲ್ಲ ಪುಣ್ಯಾತ್ಮಗಳಿಗೆ. ಸಂಕಟ ಬಂದರೆ ಮನುಷ್ಯ ಎಚ್ಚರಿಕೆ ಐತಾನೆ, ಸಂಕಟ ಬಂದರೆ ಮನುಷ್ಯ ಎಚ್ಚರಿಕೆ ಆಗಲ್ಲ. ನಾವಂತೇವೆ ನಮ್ಮ ಮಕ್ಕಳಿಗೆ ನಮಗೆ ಬಂದಿನ ತಪ್ಪಲಿಕ್ಕೆ ನಮ್ಮ ಮಕ್ಕಳಿಗೆ ಬರಬಾರ್ದು ಅಂತೇವಿ. ಈ ಲೋಕದಾಗ ಯಾರ ಮಕ್ಕಳು ಯಾರಿಲ್ಲ, ಅವ ನಮ್ಮ ಒಂದು ಭೀತಿ ಅದ, ಓಕೆ. ಅದರ ಜೀವನದ ತಪ್ಪಲಿ ಹರ ವ್ಯಕ್ತಿ ಬರಬೇಕು. ರಾಮಾಯಣದಾಗ ಪಾಚಿಕೊಂಡು ಮಹಾಭಾರತದೊಳಗೆ ಕೌರವರಿಗೆ ವನವಾಸ ಹೋಗ್ತಿಲ್ಲ ಅಂದ್ರೆ ಅವ್ರ ಕಿಮ್ಮತ್ತು ಐತಿಲ್ಲ. ಅದಕ್ಕೆ ರಾಜಾರಾಮ್ ಪ್ರಭು ರಾಮಾಯಣದಾಗ ವನವಾಸ ಹೋಯ್ತಿಲ್ಲ ಅಂದ್ರೆ ಅವ್ರ ಮಾರ್ಕೆಟ್ದಾಗ ಐತಿಲ್ಲ. ಪುಣ್ಯಾತ್ಮಗಳೇ, ನಮಗೆ ಸಂಕಟ ನಮ್ಮ ಜೀವನದಾಗ ಭಾಳ ಎಚ್ಚರಿಕೆ ಮಾಡ್ತದೆ. ಸಂಕಟ ನಮ್ಮ ಜೀವನದಾಗ ನಮ್ಮ ಕಿರೀಟ ಅದ. ಸಂಕಟ ನಮ್ಮ ಜೀವನದಾಗ ಅದ್ಭುತ ಶಕ್ತಿ ಅದ. ಸಂಕಟ ನಮ್ಗೆ ಅನುಭವ ಅದ. ಸಂಕಟ ನಮ್ಮ ರಸಾಯನ ಅದ. ಸಂಕಟ ನಮ್ಮ ಜೀವನ ಎಚ್ಚರಿಕೆ ಅದ. ಸಂಕಟ ನಮ್ಮ ಜೀವನ ಧನ್ಯ ಮಾಡ್ತದೆ. ಸಂಕಟ ನಮ್ಮ ಜೀವನ ಮುಕ್ತಿ ಕೊಡ್ತದೆ. ಇಷ್ಟು ಅನುಭವ ಅದ. ಇದ್ರೊಳಗೆ ಅರ್ಥ ಆಗತ್ತದ. ಸಂಕಟ ಬರಬೇಕು, ತಾಳ್ಕೊಂತ ಹೋಗಬೇಕು. ಇದಕ್ಕೆ ಬಿಟ್ಟು ಮತ್ತೆ ಇಲ್ಲ. ನಾವೆಲ್ಲ ಮನ್ಸು ಕಂಟ್ರೋಲ್ ಮಾಡ್ಕೋತೀವಿ. ಮನ್ಸು ಮಾಡ್ರೆ ದೊಡ್ಡ ಮಾತಿಲ್ಲ, ಭಾಳ ಈಜಿ ಅದ, ಮಾಡ್ಬೋದು. ಇದು ಭಾಳ ಹೊತ್ತಾಗೆ ತಾವೆಲ್ಲ ಸದಾಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ಧನಾಮ ತಮ್ಮ ಎಲ್ಲರ ಮನ್ಯಾಗ ಸದಾ ಅವರಿತ.